ಬೆಳೆ ಹಾನಿ ಪರಿಹಾರ ವಿತರಣೆಯಲ್ಲಿ ಆಗಿರುವ ಭಾರೀ ಲೋಪವನ್ನು ಸರಿಪಡಿಸಬೇಕು ಅಂತ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಸೋಮವಾರ ತಹಶೀಲ್ದಾರ್ ದತ್ತಾತ್ರೇಯ ಜೆ ಗಾದಾ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಕೆಲ ರೈತರ ಖಾತೆಗಳಿಗೆ ಎರಡೆರಡು ಬಾರಿ ಮತ್ತು ಇನ್ನು ಕೆಲವರಿಗೆ ದುಪ್ಪಟ್ಟು ಹಣ ಬಂದರೆ ಅನೇಕರಿಗೆ ಹಣ ಹಂಚಿಕೆ ಮಾಡಿಲ್ಲ. ಇಂತಹ ತಪ್ಪು ಯಾರಿಂದ ಆಗಿದೆ, ಏಕೆ ಆಗಿದೆ ಅಂತ ತಿಳಿಯುತ್ತಿಲ್ಲ. ಅತಿವೃಷ್ಟಿಯಿಂದ ತಾಲೂಕಿನಲ್ಲಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ತೊಗರಿ ಬರಡಾಗಿ ನಿಂತಿದೆ, ಇತರ ಬೆಳೆಗಳು ಸಹ ಒಣಗಿ ನಿಂತಿವೆ. ಅದರಿಂದ ತಾರತಮ್ಯ ಮಾಡದೆ ಎಲ್ಲರಿಗೂ ಪರಿಹಾರ ಒದಗಿಸಬೇಕು, ಈ ಸಮಸ್ಯೆ ತಕ್ಷಣದಲ್ಲಿ ಬಗೆಹರಿಸಬೇಕು ಅಂತ ಒತ್ತಾಯಿಸಲಾಯಿತು. ಬೆಳೆ ವಿಮೆ ಕಂತನ್ನ ಎಲ್ಲ ರೈತರು ಪಾವತಿಸಿದ್ದು ಎಲ್ರಿಗೂ ವಿಮೆ ಹಣ ಸಿಗಬೇಕು. ಸಕ್ಕರೆ ಕಾರ್ಖಾನೆಗಳ ಷೇರುದಾರರ ಕಬ್ಬು ನಿಗದಿತ ಸಮಯಕ್ಕೆ ಕಟಾವು ಮಾಡಿಕೊಂಡು ಕಾರ್ಖಾನೆಗೆ ಸಾಗಿಸಲು ಸೂಚಿಸಬೇಕು ಮತ್ತು ತೋಟದ ಹೊಲಗಳಿಗೆ ರಾತ್ರಿ ಸಮಯದಲ್ಲಿ ಶುಲ್ಕರಹಿತವಾಗಿ ಸಿಂಗಲ್ ಫೇಸ್ ವಿದ್ಯುತ್ ಸರಬರಾಜು ಮಾಡಬೇಕು ಅಂತ ಆಗ್ರಹಿಸಲಾಯಿತು.
ಇನ್ನೂ ಒಂದು ಟೂ ತ್ರೀ ಡೇಸಲ್ಲಿ ಜಮಾ ಆಗ್ತದೆ ಅದು. ಇನ್ನೊಂದು ಮೂರು ನಾಲ್ಕು ದಿವಸ ಆದಮೇಲೆ ಮತ್ತೆ ನಿಮ್ಗೆ ಜಮಾ ಆಗಿರಲಿಲ್ಲ ಅಂದ್ರೆ ಆ ಲಿಸ್ಟ್ ಕೊಡ್ರಿ, ಅದ್ರ ಪ್ರಕಾರ ನಾವು ವೆರಿಫೈ ಮಾಡಿ.
ಇಲ್ಲ, ಲಿಸ್ಟ್ ಮತ್ತೆ ನಮ್ಗೆ ಹೆಂಗ್ ಗೊತ್ತಾಗ್ತದೆ ಸರ್?
ನಿಮ್ಗೆ ಯಾರೋ ಒಬ್ರು ಆಗಿಲ್ಲ ಅಂದ್ರೆ ನೀವು ತಲಾಟಿಗೆ ಹೋಗಿ ಭೇಟಿ ಆಗ್ರಿ, ತಲಾಟಿ ಹತ್ರ ಮನವಿ ಕೊಡ್ರಿ, ಅವೆಲ್ಲ ಕ್ರೋಢೀಕರಣ
ಅವ್ರು ಏನಂತಾರ ಸರ್, ತಪ್ಪು ಅವರೇ ಮಾಡ್ತಾ ಇದಾರೆ ಸರ್.
ಅಪ್ಲಿಕೇಶನ್ ಕೊಡ್ರಪ್ಪ.
ತಪ್ಪು ಮಾಡ್ಲಿಕ್ಕೆ ಅವ್ರು ಹೆಂಗ್ ಒಪ್ಕೊಳ್ತಾರೆ ಸರ್?
ನೀವು ನಮಗೆ ಏನೇ
ಇಲ್ಲೇ ಒಂದು ತಾಲೂಕಾ ಕೊಡ್ರಿ, ನಾವೆಲ್ಲ ವಿಲೇಜ್ ಕೊಡ್ತೀವಿ.
ಯಾಕ್ರಿ, ನಿಮ್ಗೆ ಏನ್ ಬೇಕು ರಿಕ್ವೈರ್ಮೆಂಟು ನಮ್ಮ ಹತ್ರ ಬರ್ರಿ, ಅದ್ರ ಪ್ರಕಾರ
ನಮಸ್ಕಾರ
ಅದು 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 ಕರೆಕ್ಟ್.
ಪ್ರಧಾನರ ತಂದೆಯವರಿಗೆ.
ಏನ
ಮುಗೀತಲ್ಲ, ಹದಿನೈದು ದಿವಸ ತಿಂಗಳ ಎರಡು ತಿಂಗಳು
ಅವರಿಗೆ ಪರಿಹಾರ ಕೊಟ್ಟಿಲ್ಲ.
ಅದು ಏನಿದೆ
ಎಲೆಕ್ಷನ್ ಯಾವಾಗ ಇದು ಆಗ್ತದೆ ಅದು.
ಆಯ್ತು. ಈಗ ಸಿಂಗಲ್ ಫೇಸ್ ವಿದ್ಯುತ್ ಸಮಸ್ಯೆ ಇರ್ಬೋದು, ಕಬ್ಬು ಕಟಾವು ಬಗ್ಗೆ ಸಕ್ಕರೆ ಕಾರ್ಖಾನೆಯವರ ಸಮಸ್ಯೆ ಇರ್ಬೋದು, ಅದೇ ರೀತಿ ವಿಮಾ ಕಂಪನಿಯವರು ಕುರಿತು ಸಮಸ್ಯೆ ಇರ್ಬೋದು, ಅದೇ ರೀತಿ ಅವರೆಲ್ಲರೂ ರೈತರಿಗೆ ಪರಿಹಾರ ಸಂಬಂಧತೆಯನ್ನು ಮನವಿ ಸಲ್ಲಿಸಿದ್ದಾರೆ. ಇದರ ಕುರಿತು ಯಾವ್ದು ಎಲ್ಲ ಹೇಳಿದ್ದಾರೆ. ಯಾವುದೇ ಪರಿಹಾರ ಜಮಾ ಆಗಿದ್ದು ಏನಿದೆ ಅಲ್ಲ ಲಿಸ್ಟು ಎಲ್ಲರೂ ಕೊಡ್ತಾ ಇದ್ದಾರೆ.
ಇಲ್ಲ ಸರ್, ಲಿಸ್ಟ್ ನಾವು ಕೊಡಕ್ಕಾಗಲ್ಲ, ನೀವು
ನಾನು ನನ್ನ ಲಿಸ್ಟ್ ಇದೆ ರೀ.
ಬಂದಿಲ್ಲ ಸರ್. ಬರ್ಲಾರ್ದವ್ರಿಗೆ ಕಮ್ಸೆ ಕಮ್ ಹೇಳಿಲ್ಲ. ನೀವು ಬಂದಿಲ್ಲ ಅಂದ್ರೆ ನೀವು ಹೇಳಿಲ್ಲ ಅದು.
ಅದನ್ನ ಲಿಸ್ಟ್ ಸರ್ಕಾರದಿಂದ ಯಾರ್ಯಾರಿಗೆ ಪರಿಹಾರ ಅಮೌಂಟ್ ಆಗಿದೆ ಅಲ್ಲ, ಯಾರ್ಯಾರಿಗೆ ಅಮೌಂಟ್ ಫಲಾನುಭವಿಗಳ ಲಿಸ್ಟು ಆಯಾ ಗ್ರಾಮ ಪಂಚಾಯತಿಗಳಲ್ಲಿ ನಮ್ಮ ಆಫೀಸಲ್ಲಿ ನಾವು ಡಿಸ್ಪ್ಲೇ ಮಾಡಿದ್ದೀವಿ. ನೀವು ನಿಮ್ಮ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಥವಾ ನಮ್ಮ ತಲಾಟೆ ಆಫೀಸ್ಗೆ ಹೋಗಿ ಅಲ್ಲಿ ಲಿಸ್ಟ್ ಇರ್ತದೆ, ಆ ಲಿಸ್ಟ್ ನೋಡ್ಬೋದು. ಎಲ್ಲರಿಗೆ ಏನಾಗಿದೆ, ಎರಡು ಹಂತದಲ್ಲಿ ಅಮೌಂಟ್ ಡೆಪಾಸಿಟ್ ಆಗಬೇಕು. ಫಸ್ಟ್ ಹಂತದ ಆಲ್ಮೋಸ್ಟ್ ಏನಾಗಿದೆ, ಎರಡನೇ ಹಂತದ್ದು ಫಸ್ಟ್ ಹಂತದಾಗ ಆಲ್ರೆಡಿ ಎಲ್ಲರಿಗೂ ಜಮಾ ಆಗಿದೆ. ಅದು ಎರಡನೇ ಹಂತದ್ದು ಫಸ್ಟ್ ಹಂತದ ಜಮಾ ಆಗಿದೆ.
ಏನಿಲ್ಲ ನಾವು
ಮೊದಲನೇ ಹಂತದಾಗ ಬಾಕಿ ಇದ್ದಿದ್ದ ಅಮೌಂಟ್ ಮೊನ್ನೆ ನಾಲ್ಕು ಜಮಾ ಆಗಿದೆ.
ಸುಮ್ಮನೆ ಕ್ಯಾಮ್ರಾಮನ್ ಅದನ್ನ ಜರ ಜೂಮ್ ತೋರ.
ಅದು ಇನ್ನು ತ್ರೀ ಫೋರ್ ಡೇಸಲ್ಲಿ ಜಮಾ ಆಗ್ತದೆ. ಅಂದರೆ.
ವಿಡಿಯೋ ರೆಕಾರ್ಡಿಂಗ್ ಅದ ಇದು.
ನಿಮ್ ನಿಮ್ ಸಮಸ್ಯೆ ಹೇಳ್ರಪ್ಪ.